ಮುರಳಿ ಅವರು, ಹೆಂಗ್ ನಡೀತಾ ಇದೆಯಲ್ಲ ಪ್ರಚಾರ ಎಲ್ಲ?
ಸರ್, ಎಲ್ಲ ಕಡೆನೂ ವಾಲಂಟಿಯರ್ಸ್ ಆಗಿ ನಾವು ಪಾಂಪ್ಲೆಟ್ ಕೊಡೋಕ್ಕೂ ಮೊದಲು ನಾವು ಕಾಂಗ್ರೆಸ್ಗೂ ವೋಟ್ ಹಾಕ್ತೀವಿ, ನಮ್ ಗ್ಯಾರಂಟಿ ಎಲ್ಲ ನಮ್ಗೆ ಸಿಕ್ಕಿದೆ, ಈ ಸರ್ಕಾರದಿಂದ ನಮ್ಗೆ ಅನುಕೂಲ ಆಗಿದೆ ಅಂತ ಹೇಳ್ಬಿಟ್ಟು ಜನ ಹೇಳ್ತಾ ಇದ್ದಾರೆ.
ಇಲ್ಲೇ ಒಂದು ಹೆಲ್ಸಿ.
ಇವತ್ತು ಎಲ್ಲಾ ಕಡೆನೂ ವಾಲಂಟಿಯರ್ಸ್ ಆಗಿ ಯಾವುದೇ ಪಕ್ಷ ಭೇದನ ಮರೆತು ಇವತ್ತು ಕಾಂಗ್ರೆಸ್ ವೋಟ್ ಹಾಕ್ಬೇಕು. ನಮ್ ಕಾಂಗ್ರೆಸ್ ಸರ್ಕಾರದಿಂದ ಇವತ್ತು ತಿಂಗಳಿಗೆ 2000 ರೂಪಾಯಿ ಬರುವಂತದ್ದು, ಉಚಿತವಾಗಿ ಕರೆಂಟ್ ಕೊಡ್ತಕ್ಕಂಥದ್ದು, ಇದು ಬಹಳ ಬಡವರಿಗೆ ಬಹಳ ಆಸರೆ ಆಗಿದೆ ಕಾಂಗ್ರೆಸ್ ಸರ್ಕಾರ. ಸೊ ಹಂಗಾಗಿ ಇಲ್ಲಿ ಪಕ್ಷ ಏನಿಲ್ಲ, ಕಾಂಗ್ರೆಸ್ ಸರ್ಕಾರನೇ ಫೈನಲ್. ಕಾಂಗ್ರೆಸ್ ಸರ್ಕಾರಕ್ಕೆ ಮತ ಹಾಕ್ಬೇಕು ಅಂತ ಈಗಾಗಲೇ ಮತದಾರರ ಮನಸ್ಸಾಗಿದೆ. ಕಾಂಗ್ರೆಸ್ ಪರವಾಗಿ ಇವತ್ತು ದೊಡ್ಡ ಅಲೆ ಇದೆ ಈ ನಮ್ಮ ಒಂದು ಲೋಕಸಭೆ ಕ್ಷೇತ್ರದಲ್ಲಿ, ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಕಾಂಗ್ರೆಸ್ ಅಲೆ ಇದೆ. ಈ ಸರಿ ಖಂಡಿತವಾಗ್ಲೂ ಕೂಡ ನಾವು ಗೆಲ್ತೀವಿ.
ಈಗ ಸಕಲೇಶಪುರದ ಇತಿಹಾಸದಲ್ಲೇ ನಿಮ್ಮ ನಿವಾಸಕ್ಕೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳನ್ನ ಇಬ್ಬರನ್ನು ಒಂದೇ ಸತಿ ಕರೆಸಿದಿರಿ. ಇದ್ರ ಪ್ರಭಾವನೂ ಕೂಡ ಸಕಲೇಶಪುರ ಜನತೆ ಮೇಲೆ ಬಹಳ ಬಿದ್ದಿದೆ. ಅದಾದ ನಂತರದ ಬೆಳವಣಿಗೆ ಏನಾಗಿದೆ ಅಂತ?
ಖಂಡಿತವಾಗ್ಲೂ ಕೂಡ ಅದು ನಾನು ಹೇಳ್ಬಾರ್ದು, ನಮ್ಮ ಮನೆಗೆ ಬಂದ್ರು ಅಂತ ಹೇಳ್ಬಿಟ್ಟು ಜನಕ್ಕೆ ಗೊತ್ತಾಗಿದೆ. ಜನಗಳ ಆಶೀರ್ವಾದದಿಂದ ನಮ್ಮ ಮನೆಗೆ ಬಂದಿರೋದು. ಬಂದಿರೋ ವಾತಾವರಣ ಇವತ್ತು ಅವ್ರು ಏನಕ್ಕೆ ಬಂದಿದ್ದಾರೆ ಅಂದ್ರೆ, ಈ ಸಕಲೇಶ್ಪುರದ ವಾತಾವರಣ ನನ್ನ ಚುನಾವಣೆಯಲ್ಲೂ ಬಂದಿದ್ರು. ಲೋಕಸಭೆ ಚುನಾವಣೆಯಲ್ಲಿ ಅವತ್ತು ವಿರೋಧ ಪಕ್ಷ ನಾಯಕರಿದ್ರು ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಪಕ್ಷದ ಅಧ್ಯಕ್ಷರು DK Shivakumar ಸಾಹೇಬರಿದ್ರು. ಇವತ್ತಿನ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜನಸಂಪನ್ಮೂಲ ಸಚಿವರು ನಮ್ಮ ಮಲೆನಾಡಿಗೆ ಏನೇನು ಕೆಲಸ ಮಾಡಬೇಕು ಈಗಾಗಲೇ ನಾನು ಗಮನಕ್ಕೆ ತಂದಿದ್ದೀನಿ, ಅವ್ರ ಗಮನ ಸೆಳೆದಿದ್ದೀನಿ. ಅವರು ಕೂಡ ಬಂದು ವಾತಾವರಣ ಹೆಂಗಿದೆ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಅವರು ಕೂಡ ಈ ಕ್ಷೇತ್ರಕ್ಕೆ ಅತಿ ಹೆಚ್ಚು ಮೊನ್ನೆ ಭಾಷಣದಲ್ಲಿ ಹೇಳಿದ್ದಾರೆ, ನಮಗೆಲ್ಲ ಗೊತ್ತಿರತಕ್ಕಂಥದ್ದು. ಯಾರು MLA ಆಗಿದ್ದಾರೆ, ಯಾರು MP ಆಗಿದ್ದಾರೆ ಅದನ್ನೆಲ್ಲ ನೋಡೋದಿಲ್ಲ ನಮ್ಮ ಕಾಂಗ್ರೆಸ್ ಸರ್ಕಾರ. ಅಭಿವೃದ್ಧಿ ಒಂದೇ ನಮ್ಮ ಗುರಿ. ಏನು ಅಂದ್ರೆ ಅಭಿವೃದ್ಧಿ, ಜನಗಳ ಪರವಾಗಿ ಕೆಲಸ ಮಾಡೋದೇ ನಮ್ಮ ಗುರಿ.
ಯಾಕೆಂದ್ರೆ ಈಗ ನಿಮಗೆ ಬಹಳ ಹತ್ತಿರವಾಗಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಬಹಳ ಹತ್ತಿರವಾಗಿರೋದ್ರಿಂದ ಏನಾದ್ರು ಶ್ರೇಯಸ್ ಪಟೇಲ್ ಏನಾದರೂ ಗೆದ್ರೆ ಇಲ್ಲಿಯ ಸಮಸ್ಯೆಗಳು ಬಹಳಷ್ಟು ಪೂರ್ಣವಾಗುತ್ತೆ ಅಂತ ಭರವಸೆ ಇಡ್ಬೋದು ಜನಗಳು.
100ಕ್ಕೆ 100 ಶ್ರೇಯಸ್ ಪಟೇಲ್ ಅವರು ಗೆದ್ದೇ ಗೆಲ್ತಾರೆ. ನಾವು ಕೂಡ ಈ ಕ್ಷೇತ್ರದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ, ಸುಮಾರು 50-60 ವರ್ಷದಿಂದ ಇಲ್ಲಿ ಮನೆಗಳಿಲ್ಲ. ಹಿಂದೆ ಇರ್ತಕ್ಕಂಥ ಶಾಸಕರು ಏನ್ ಮಾಡಿದ್ರು, ಈಗಿರುವಂಥವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಡೀ ಜನತೆಗೆ ಗೊತ್ತಿದೆ. ಸೊ ನಾವು MLA ಆಗಿಲ್ಲ, ಪಕ್ಷದ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ನಮಗೆ. ನಮ್ಮ ಮುಖಂಡರುಗಳು ನಾವಿದ್ದೀವಿ. ಪ್ರಾಮಾಣಿಕತೆಯಿಂದ ನಮ್ಮ ಕೈಲಾದಷ್ಟು ಎಷ್ಟು ಸಾಧ್ಯನೋ ಈ 4 ವರ್ಷದಲ್ಲಿ ಅಷ್ಟು ಕೆಲಸನ ಈ ಕ್ಷೇತ್ರಕ್ಕೆ ನಾವು ಮಾಡ್ತೀವಿ.
ಹಂಗೇನೆ ಇವತ್ತು ನಮ್ಮ ಜೊತೆ ಇದ್ದಾರೆ ಈ ತಾಲೂಕಿನ ಅಧ್ಯಕ್ಷರಾದಂತ ಬಿರ್ಮಣಿ ಚಂದ್ರ ಅವರು. ಸರ್, ಹೆಂಗ್ ನಡೀತಾ ಇದೆ ಪ್ರಚಾರ ಎಲ್ಲ?
ಪ್ರಚಾರ ನೀವು ನೋಡಿ, ಸಕಲೇಶ್ಪುರ 15 ವರ್ಷ ನಮ್ಮ MLA ಅವರು, ಮಾಜಿ MLA ಅವರು ಎಚ್ ಕೆ ಕುಮಾರಸ್ವಾಮಿ ಅವರು ಇಲ್ಲಿ JDS ಪಕ್ಷದಿಂದ ಗೆದ್ದು ಮಾಡಿದ್ರು. ಸಕಲೇಶ್ಪುರ ಒಂದು ಟೌನ್ ಒಳಗಡೆ ಈ ತರದೊಂದು ಸ್ಲಮ್ ಇದೆ ಅಂತ ಹೇಳಿ ಇದು ಯಾರು ನೋಡಿ ಇಲ್ಲ. ಇದರಿಂದ ಇವ್ರು ಇರೋಂತ ಮನೆಗಳನ್ನೆಲ್ಲ ನೋಡಿದ್ರೆ ಅವ್ರು ಕಣ್ಣೀರ್ ಹಾಕ್ತಾರೆ. ಅವರು ಈಗ ಇದನ್ನ ಮೊನ್ನೆ DK Shivakumar ಅವರು CM ಅವರು ಬಂದಾಗ DK ಅವರು ಇಲ್ಲಿ ಹೆಲಿಪ್ಯಾಡ್ ಇಂದ ಇಳಿದು ಹೋಗ್ಬೇಕಾದ್ರೆ ನೋಡಿ, ಯಾರೇ 5 ಟರ್ಮ್ ಗೆದ್ದವನು ಇಲ್ಲಿ MLA, ಇಲ್ಲಿ ಒಂದು ಮನೆ ಇಲ್ಲ, ಇಂಥ ಒಂದ್ ಮಾಡಕ್ಕೆ ಇದು ಇವರಿಗೆ ಬುದ್ಧಿ ಇರ್ಲಿಲ್ವಾ? ರೇ ಉಸ್ತುವಾರಿ ಮಂತ್ರಿಗಳೇ, ನೋಡಿ ನಿಮ್ಮ ನೇತೃತ್ವದಲ್ಲಿ ಇಲ್ಲಿ ಆ ಮನೆಗಳನ್ನೆಲ್ಲ ನಮ್ಮ 4 ವರ್ಷ ಸರ್ಕಾರ 4 ವರ್ಷ 2 ತಿಂಗಳಿದೆ, ಅಷ್ಟರೊಳಗೆ ಎಲ್ಲರಿಗೂ ಮನೆ ಮಾಡಿಸ್ಬೇಕು ಅಂತ ಹೇಳಿ ಅವರಿಗೆ ವಾರ್ನ್ ಮಾಡಿ ಹೋದ್ರು. ಅದೇ ತರ ಜನಗಳು ಈಗ ಏನಾಗಿದ್ದಾರೆ ಅಂದ್ರೆ, ನಾವು ಯಾವ ಇದು ಸಕಲೇಶ್ಪುರ ಮುನ್ಸಿಪಲ್ ಏರಿಯಾದಲ್ಲಿ ನಾವು ಕೆಲಸ ಕ್ಯಾನ್ವಾಸ್ ಮಾಡ್ತಾ ಇದೀವಿ. ಇವು ನಾನ್ ಮುಂದು ನಾನ್ ಮುಂದು ಅಂತ ಬಂದು ನಮ್ಮ ಹತ್ರ JDS ಮತ್ತೆ BJP ಅವರು ಬಂದು ನಮ್ಮ ಪಕ್ಷಕ್ಕೆ ಸೇರ್ಕೊಂತ ಇದ್ದಾರೆ. ಎಲ್ಲಾ ಕಡೆನೂ ಜನ ನಾವು ಈ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂತ 5 ಗ್ಯಾರಂಟಿನ ಒಪ್ಪಿದ್ದಾರೆ. ಇಲ್ಲಿ ತಾಯಂದಿರೆಲ್ಲ ಇದ್ದಾರೆ. ಇವರಿಗೆ ಬರ್ತಾ ಇರೋಂಥ 2000, 5 ಕೆಜಿ ಅಕ್ಕಿ, 5 ಕೆಜಿ ಅಕ್ಕಿ ದುಡ್ಡು, ಮತ್ತೆ ಕರೆಂಟ್ ಫ್ರೀ, ಮತ್ತೆ ಬಸ್ ಫ್ರೀ, ಮತ್ತೆ ಗ್ರಾಜುಯೇಷನ್ ಆದವರಿಗೆ 3000 ಇದನ್ನೆಲ್ಲ ನೋಡ್ಬಿಟ್ಟು ಇಡೀ ಭಾರತ ದೇಶದಲ್ಲಿ ಯಾವ ಸ್ಟೇಟಲ್ಲೂ ಈ ತರ ಕೊಡದಲ್ಲಿರುವಂತ ಒಂದು ಇದು ಅನುದಾನ ಕೊಟ್ಟು ಇವತ್ತು ನಮ್ಮ ಸರ್ಕಾರ ಜನಗಳ ಮನ ಗೆದ್ದಿದೆ.
ಗ್ಯಾರಂಟಿ.
ಆದ್ರಿಂದ ನಾವು 100ಕ್ಕೆ 100 ಶ್ರೇಯಸ್ ಪಟೇಲ್ ಅವರು ಹೈಯೆಸ್ಟ್ ಲೀಡ್ ಬರ್ತಾರೆ ಸಕಲೇಶಪುರದಲ್ಲಿ ಅಂತ ಅನಿಸ್ತದೆ.
ಉಪ್ಪಿದವರೇ, ಈಗ ರಾಹುಲ್ ಗಾಂಧಿ ಗ್ಯಾರಂಟಿಗಳು ಅದು ಹೆಂಗೆ ವರ್ಕೌಟ್ ಆಗ್ತಾ ಇದೆ, ಹೆಂಗೆ ಪ್ರಚಾರ ಮಾಡ್ತಾ ಇದ್ದೀರಾ ನೀವು?
ಈಗ ನೋಡಿ, ನಾವು ಒಂದು 4 ದಿನದಿಂದ ಕ್ಯಾನ್ವಾಸ್ ಮಾಡ್ತಾ ಇದ್ದೀವಿ, ಪ್ರಚಾರ ಮಾಡ್ತಾ ಇದ್ದೀವಿ. ಆ ಪ್ರಚಾರದಲ್ಲಿ ನಾವು ಜನಗಳ ಹತ್ರ ಹೋಗಿ ವೋಟ್ ಕೇಳಿದಾಗ ನಮಗೆ ವಾಲಂಟ್ರಿ ಆಗಿ ಜನನೇ ಹೇಳ್ತಾರೆ, ನಾವು ಅಕ್ಕಿ ದುಡ್ಡು ತಿಂತಾ ಇದೀವಿ, ಅಕ್ಕಿ ದುಡ್ಡು ಬರ್ತಾ ಇದೆ ನಮಗೆ, 2000 ದುಡ್ಡು ಬರ್ತಾ ಇದೆ, ಬಸ್ಸಲ್ಲಿ ಫ್ರೀ ಹೋಗ್ತಾ ಇದೀವಿ, ಕರೆಂಟ್ ಬಿಲ್ ಝೀರೋ ಬರ್ತಾ ಇದೆ, ನಮ್ಮ ಮಕ್ಕಳು ಡಿಗ್ರಿ ಮಾಡಿದ್ದಾರೆ 3000 ದುಡ್ಡು ಬರ್ತಾ ಇದೆ ಅವ್ರಿಗೆ ಅಂತ ಜನ ವಾಲಂಟ್ರಿ ಆಗಿ ಹೇಳ್ತಾ ಇದ್ದಾರೆ. ಲೇಡೀಸ್ಗಳು, ಅದ್ರಲ್ಲೂ ಲೇಡೀಸ್ಗಳು ಎಲ್ಲ ಒಂದ್ ಸೈಡ್ ಆಗಿ ಸಿದ್ದರಾಮಯ್ಯ ಮತ್ತೆ ರಾಹುಲ್ ಗಾಂಧಿ ಪರ ಇದ್ದಾರೆ. ಆಮೇಲೆ ಈಗ ನೆಕ್ಸ್ಟಿಗೆ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆದ್ರೆ 1 ಲಕ್ಷ ರೂಪಾಯಿ ಏನ್ ಕೊಡ್ತೀನಿ ಕಡು ಬಡವ್ರಿಗೆ, ಆಮೇಲೆ ಹಾಸ್ಪಿಟಲ್ ಖರ್ಚಿಗೆ 25 ಲಕ್ಷ ರೂಪಾಯಿ ಬಿಲ್ಲು ಇನ್ಶೂರೆನ್ಸ್ ಏನ್ ಕೊಡ್ತೀವಿ ಅಂತ ಹೇಳಿ ಅದು ಪ್ರತಿ ಮನೆ ಮನೆಗೂ ಪ್ರತಿ ಒಬ್ಬೊಬ್ರಿಗೂ ನಾವು ಅದು ತಿಳಿಸ್ತಾ ಇದ್ದೀವಿ. ಅದು ಜನ ಭಾರಿ ಖುಷಿಯಲ್ಲಿದ್ದಾರೆ, ಕಾಂಗ್ರೆಸ್ ಮೇಲೆ ಗ್ಯಾರಂಟಿ ಇಟ್ಟಿದ್ದಾರೆ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಹೇಳಿದ ಮೇಲೆ ಮಾಡ್ಕೊಟ್ಟಿದ್ದಾರೆ. 2000 ಕೊಡ್ತೀನಿ ಅಂದ್ರು ಅವ್ರ ಬ್ಯಾಂಕ್ ಖಾತೆಗೆ ಬರ್ತಾ ಇದೆ, ಬಸ್ ಫ್ರೀ ಮಾಡ್ತೀನಿ ಅಂದ್ರು ಬಸ್ಸಲ್ಲಿ ಹೋಗಿ ಬರ್ತಾ ಇದ್ದಾರೆ, ಅಕ್ಕಿ ದುಡ್ಡು ಅಕ್ಕಿ ಕೊಡ್ತೀನಿ ಅಂದ್ರು ಕೇಂದ್ರ ಸರ್ಕಾರ ಅಕ್ಕಿ ಕೊಟ್ಟಿಲ್ಲ, ಆದ್ರೂ ರಾಜ್ಯ ಸರ್ಕಾರ ಆ ಅಕ್ಕಿ ದುಡ್ಡು ಕೊಡ್ತಾ ಇದ್ದಾರೆ. ಯಾರೋ ಬಿಜೆಪಿಯವರು ಅಪಪ್ರಚಾರ ಏನ್ ಮಾಡ್ತಾ ಇದ್ದಾರೆ, ಇದು ಅವ್ರು ಕೊಡ್ತಾ ಇದ್ದಾರೆ, ಮೋದಿ ಕೊಡ್ತಾ ಇದ್ದಾರೆ ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅಲ್ಲ, ಅವ್ರು ಕೊಡೋದಾದ್ರೆ ಅಕ್ಕಿ ಕೊಡೋರು, ಅಕ್ಕಿ ಕೊಡ್ತಾ ಇಲ್ಲ, ದುಡ್ಡು ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಹೇಳ್ದಂಗೆ ನಡೆದಿದ್ದಾರೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಾಗಿರೋದ್ರಿಂದ ಎಲ್ಲ ಕಾಂಗ್ರೆಸ್ ಪರ ಇದೆ. ಇಲ್ಲಿ ಸಕಲೇಶ್ಪುರ ಕ್ಷೇತ್ರ ಹೈಯೆಸ್ಟ್ ಲೀಡ್ ಅಲ್ಲಿ ನಾವು ಹೈಯೆಸ್ಟ್ ಲೀಡ್ ಕೊಡ್ತೀವಿ ಅಂತ ನಾವು ಹೇಳ್ತೀವಿ. ಆಮೇಲೆ ಅದರಲ್ಲೂ ಮುರಳಿ ಅವರು ಕೆಲಸ ಮಾಡ್ತಾ ಇರೋದು ಸಕಲೇಶ್ಪುರದ ಇತಿಹಾಸದಲ್ಲಿ ಯಾರು ಈ ತರ ಕೆಲಸ ಮಾಡಿತ್ತಿಲ್ಲ. ಮುರಳಿ ಅವರು ಮತ್ತೆ ನಮ್ಮ ಮರುಮಣಿ ಚಂದ್ರಣ್ಣ ಅವರು ಈ ತರ ಕೆಲಸ ನಾವು ಇಷ್ಟು ವರ್ಷದ ಸರ್ವಿಸ್ ನಾವು ನೋಡಿದ್ದಿಲ್ಲ. ಹಾಗಾಗಿ ಈ ಸಲ ಲೀಡ್ ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ತೀವಿ.
ನಡೆದಂತ ಮಾಡ್ಲಿ, ನಡೆದಂತ ಮಾಡ್ಲಿ, ಇಲ್ಲಿ ನಡೆದಂತೆ ಒಲ್ಲಿ, ನಡೆದಂತೆ ಒಲ್ಲಿ.
ಇವ್ರನ್ನ ಒಂದು ಬೈಟ್ ತಗೊಳ್ಳಿ ಹೇಳಿ, ನಾವು ಹೋದ್ಮೇಲೆ ಇವ್ರದ್ದೊಂದು ಬೈಟ್ ತಗೊಳ್ಳಿ.
ಯಾವ ಗಂಟೆಯಿಂದ ನೋಡಿ,
ಕುಟುಂಬಕ್ಕೆ BPL card ಇರೋರಿಗೆ ಕಡುಬಡವ್ರಿಗೆ 1 ಲಕ್ಷ.
1 ಲಕ್ಷ ಕೊಡ್ತಾರೆ ಮಹಾಲಕ್ಷ್ಮಿ ಯೋಜನೆ ಅಂತ ಹೆಂಗಸರಿಗೆ.
ಈಗ ಹೆಂಗೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಏನೇನು ಗ್ಯಾರಂಟಿ ಕೊಟ್ಟಿದ್ರು, ರಾಜ್ಯ ಸರ್ಕಾರ ರಚನೆ ಆದ್ಮೇಲೆ ನಿಮ್ಗೆ ಉಚಿತವಾಗಿ ಕೊಡ್ತಾ ಇದ್ದಾರೆ. ಅದೇ ರೀತಿ ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ, ಇಂಡಿಯಾ ಪಕ್ಷ ಬಂದ್ರೆ ನಿಮ್ಗೆ ಎಲ್ಲ ಸೌಲಭ್ಯಗಳು ನಿಮ್ಗೆ ಕೊಡುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು ಮಾಡ್ತಾರೆ. ನೀವು ಮನೆ ಮನೆಗೆ ತಲುಪಿಸಿ. ಈಗ 2000 ನಾವು ಕೊಡ್ತಾ ಇದ್ದೀವಿ ಉಚಿತವಾಗಿ ಕರೆಂಟ್, ಉಚಿತವಾಗಿ ಬಸ್ಸಲ್ಲಿ ಓಡಾಡುವಂತ
ಅಕ್ಕಿ ದುಡ್ಡು ಬರ್ತಾ ಇದೆಯಲ್ಲ, ಋಣ ತೀರಿಸ್ಬಿಡಿ, ಕಾಂಗ್ರೆಸ್ ವೋಟ್ ಕೊಟ್ಟಿ. ಅದೇ ಅದೇ ಆ ಋಣ ಒಂದ್ ತೀರಿಸ್ಬಿಡಿ. ಇನ್ನು ಮುಂದಕ್ಕೆ ಆ 1 ಲಕ್ಷ ರೂಪಾಯಿ ಆಮೇಲೆ ನೋಡಿ 25 ಲಕ್ಷ ರೂಪಾಯಿ
ಈಗ ಎಕ್ಸ್ಟ್ರಾ ಮಹಾಲಕ್ಷ್ಮಿ ಅಂತ 1 ಲಕ್ಷ ಕೊಡ್ತಾರೆ ಈ ಸೆಂಟ್ರಲ್ ಸ್ಕೀಮ್ ಅದು ಇಲ್ಲಿ ಬಂದ್ರೆ.
ಹಾಸ್ಪಿಟ್ಲಿಗೆ ಇನ್ಶೂರೆನ್ಸ್ ಕಾಂಗ್ರೆಸ್ ಸರ್ಕಾರ ಮಾಡ್ಕೊಡ್ತಾ ಇರೋದು. ಹಾಸ್ಪಿಟ್ಲ್ 25 ಲಕ್ಷ. ಎಷ್ಟೋ ಜನ ಹಾಸ್ಪಿಟಲ್ ಅಲ್ಲಿ ದುಡ್ಡಿಲ್ದಲ್ಲೇ ಅವ್ರ ಹತ್ರ ಬಡದಾಡಿ 5,000 10,000 ಕಲೆಕ್ಷನ್ ಮಾಡ್ತಾ ಇರುವಂತ ಒಂದು ಸಂದರ್ಭದಲ್ಲಿ ಟೈಮಲ್ಲಿ 25 ಲಕ್ಷ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇರೋದು.
ಆಯುಷ್ಮಾನ್ ಅಂತ ಕೊಡ್ತಾರೆ.
ಇನ್ಶೂರೆನ್ಸ್.
ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆದ್ರೆ ಆ 25 ಲಕ್ಷ ಯಾವುದೇ ಹಾಸ್ಪಿಟಲ್ ಅಲ್ಲಿ 2 ಲಕ್ಷ, 3 ಲಕ್ಷ, 10 ಲಕ್ಷ, 25 ಲಕ್ಷ ತನಕ ಬಿಲ್ಲು ಸರ್ಕಾರ ಕೊಡತ್ತೆ. ಎಲ್ಲರೂ ಕಾಂಗ್ರೆಸ್ಸಿಗೆ ಓಟ್ ಹಾಕಿ, ಎಲ್ಲಾರ್ಗು ಹೇಳಿ
ಏನಾರ ಕೆಲಸ ಇದ್ರೆ ಹೇಳಿ, ನನ್ಗೆ ಹೇಳಿ, ನಾನು ನಾನು ಮಾಡ್ಕೊಡ್ತೀನಿ.
ನೀವು ಹಾಕ್ಸಿ,
ನೀವ್ ಹಾಕ್ತೀರಾ? ನೀವ್ ಹೇಳಿ ಹಾಕಿಸ್ಬೇಕು.
ನೀವು ಹಾಕ್ಸಿ.
ನೀವು ನಿಮ್ ನೆಂಟರುಗಳಿಗೆಲ್ಲ ಹೇಳಿ ಹಾಕಿಸ್ಬೇಕು.
ಅಲ್ವಾ? ಆ ಋಣ ತೀರಿಸಿ ಸಾಕು.
ನೀನ್ ಹೇಳೋದ್ ಬೇಡ ಅವ್ರು.
ಆಯ್ತು, ಎಲ್ಲಾರ್ಗು ಹೇಳ್ಕೊಳ್ಳಿ. ಇನ್ನೆಲ್ಲಾದ್ರೂ ಹೋಗ್ಬೇಕಾ ಇಲ್ಲಿ?
ನೆಂಟರುಗಳಿಗೆ ಹಾಕಬೇಕು.
ಬೇಡವಾ? ಇಲ್ಲ ಇಲ್ಲ.
ಬೇಗ ಮಾಡೋಣ.
ಏರಿಯಾಗಳ ಬಗ್ಗೆ ಒಂಚೂರು ಹೇಳಿ.
ಗ್ಯಾರಂಟಿ ಮಹಾಲಕ್ಷ್ಮಿ ಯೋಜನೆ ಪ್ರತಿ ವರ್ಷ ಪ್ರತಿ ಬಡ ಕುಟುಂಬಗಳಿಗೆ ಒಬ್ಬ ಮಹಿಳೆಗೆ 1 ಲಕ್ಷ, ಯುವ ಬೆಳಕು ಪ್ರತಿ ವರ್ಷ 1 ಲಕ್ಷ ವಿದ್ಯಾರ್ಥಿ ವೇತನ, ಮತ್ತೆ ಕೃಷಿ ಸಾಲ ಮನ್ನಾ, ಶಾಶ್ವತ ಆಯೋಗ ರಚನೆ, ದಿನಕ್ಕೆ 400 ರೂಪಾಯಿ, ನೆರಿಗೆನಲ್ಲಿ 300 ರೂಪಾಯಿ ಕೊಡ್ತಾ ಇದ್ರು, ಈಗ 400 ರೂಪಾಯಿ, ಮತ್ತೆ ಪಾಲುದಾರಿಕೆಯ ನ್ಯಾಯ, ಜನಗಣತಿ, ಎಲ್ಲ ಜನಾಂಗಕ್ಕೂ ನ್ಯಾಯ ಸಿಗ್ಬೇಕು ಅಂತೇಳಿ ಈ ತೀರ್ಮಾನ, ಈ ಗ್ಯಾರಂಟಿಗಳು ನಮ್ಮ ಸರ್ಕಾರದ. ಹೆಲ್ತ್ದಲ್ಲಿದೆ ಇಲ್ಲಿ ಹಲೋ ಇದ್ರಲ್ಲಿ ಕೊಟ್ಟಿಲ್ಲ ಕಣ,
ಅದು ಹೆಲ್ತ್ ಇದ್ರಲ್ಲಿ ಕೊಟ್ಟಿಲ್ಲ, ಅದು 25 ಗ್ಯಾರಂಟಿ ಇನ್ನೊಂದರಲ್ಲಿದೆ.
ಇನ್ನೊಂದ್ರಲ್ಲಿದೆ. ಮತ್ತೆ ಹೆಲ್ತ್ದು 25 ಲಕ್ಷದವರೆಗೂ ಇನ್ಶೂರೆನ್ಸ್ ಕೊಡ್ತಾರೆ. ಅದು 25 ಲಕ್ಷದವರೆಗೂ ನಾವು ಬಿಲ್ ಕಟ್ಟಂಗಿಲ್ಲ.